ಇನ್ನು ಕುರಿಗಾಯಿ ಹನುಮಂತನ ಬಗ್ಗೆ ಬರ್ತಾರಂತ ದೊಡ್ಡ ಹೂವಿನ ಸುದ್ದಿ ಅಂತ ಹೇಳ್ಬೋದು. ಹೌದು, ಇದ್ರದ್ದು ಶಾಕಿಂಗ್ ಮಾಹಿತಿ. ಯಾಕೆಂತಂದರೆ ಏನಾಗಿದೆ ಇವ್ರಿಗೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಕೊಡಿ ಸ್ನೇಹಿತರೆ. ಒಂದು ಕಡೆ ಕುರಿಗಾಯಿ ಹನುಮಂತ ಅತಿ ದೊಡ್ಡ ಕಲಾವಿದ ಅಂತಲೂ ಕೂಡ ನಿಮಗೆಲ್ಲ ಗೊತ್ತಿರೋಂಥದ್ದೇ. ಇನ್ನು ಸರಿಗಮಪದಲ್ಲಿ ಒಂದು ಬಡ್ನಿ ತಾಂಡದಿಂದ ಬಂದಂಥ ಸರಿಗಮಪ ಶೋ ಗುರುತಿಸಿ ಇಡೀ ರಾಜ್ಯದಲ್ಲಿ ಹೆಸರಾಗೋ ರೀತಿ ಮಾಡಿಕೊಡ್ತು ಅಂತ ಹೇಳ್ಬೋದು. ಇನ್ನು ಈ ಇದರಲ್ಲಿ ಹೇಳ್ದಂಗೆ ರೀತಿ ನಮ್ಮ ಹನುಮಂತ ಅವರಿಗೆ ಅವಕಾಶಗಳೇನಂತ ಇನ್ನೂ ಸಿಗಲಿಲ್ಲ. ಸದ್ಯ ಆದ ನಂತರ ಇನ್ನೆಲ್ಲೂ ಕಣ್ಮರೆ ಆಗಿ ಹೋದ್ರು ಅನ್ನೋ ಅಷ್ಟರಲ್ಲೇ ಅವರಿಗೆ ಒಂದು ಮತ್ತೊಂದು ಅವಕಾಶ ಅವರಿಗೆ ಒದಗಿ ಬಂತು. ಹೌದು, ಅದೇನಪ್ಪ ಅಂತಂದರೆ ಬಿಗ್ ಬಾಸ್ನಲ್ಲಿ. ಏನೇ ಬಿಗ್ ಬಾಸ್ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಂಥ ಕುರಿಗಾಯಿ ಹನುಮಂತ ಜ ಸಾಕು ಜನಗಳ ಪ್ರೀತಿ ಇದ್ದರೂ ಕೂಡ ಗೆಲ್ಲೋದು ಬಹುತೇಕ ಅನುಮಾನ ಅಂತ ಹೇಳಿತ್ತಾದರೂ ಕುರಿಗಾಯಿ ಹನುಮಂತನಿಗೆ ಬಂದಂಥ ವೋಟಿಂಗ್ಸಿಂದ ಕೊನೆಯ ಕೊನೆಯಲ್ಲಿ ಸಿಕ್ಕಾಪಟ್ಟೆ ಗೆದ್ದು ಅದು ಗೆದ್ದು ಬೀಗಿದ ಇತಿಹಾಸ. ಇನ್ನು ಇದೇ ಸಂದರ್ಭದಲ್ಲಿ ಕುರಿಗಾಯಿ ಹನುಮಂತನಿಗೆ ಈಗ ಬಂದಿರುವಂಥ ಹಣದಲ್ಲಿ ಸ್ವಂತ ಈಗ ಮನೆ ಕೂಡ ಕಟ್ತಿದ್ದಾನೆ, ಈಗ ಮದುವೆನೂ ಸಹ ಆಗ್ತಿದ್ದಾನೆ ಅಂತ ಹೇಳಲಾಗುತ್ತೆ. ಇನ್ನು ಇದೇ ಮನೆ ಕಟ್ಟುವಂಥ ಖುಷಿಯಲ್ಲಿ ಸದ್ಯ ಇನ್ನು ಸಿನಿಮಾ ರಂಗದ ಸಿನಿಮಾ ರಂಗ ಸಹವಾಸ ಬೇಡಪ್ಪ, ಹೆಂಗೋ ಅಲ್ಪ ಸ್ವಲ್ಪ ಕಷ್ಟಪಟ್ಟು ಹೆಸರು ಮಾಡಿದ್ದಾನೆ, ದುಡಿದಿದ್ದೇನೆ, ಇನ್ನು ಅಲ್ಲಿ ಇಲ್ಲಿ ಕಾರ್ಯಕ್ರಮ ಕೊಡ್ಕೊಂಡು ಬೇಕಾದ್ರೆ ಕುರಿ ಕಾಯ್ಕೊಂಡು ನೆಮ್ಮದಿಯಾಗಿರ್ತೀನಿ ಅಂತೇಳಿ ಈ ಮೂಲಕ ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾನೆ ಹನುಮಂತ.